ಸ್ನೇಹಿತರೆ ನಮಸ್ತೆ, ನಾನು ಹೊಸ ಡಂಬಾಳ ಅಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಒಬ್ಬರು ವಿಶೇಷ ಚೇತನ ಇದ್ದಾರೆ, ಅವ್ರು ನಾನು ಹುಡಿಕೊಂಡು ಬಂದಿದ್ದಾರೆ. ಇದ್ರ ಬಗ್ಗೆ ಅವರ ಕಷ್ಟ ಸುಖಗಳನ್ನ ಅವರೇ ಹೇಳ್ತಾರೆ. ಅದರಿಂದ ನಿಮಗೆ ನಾನು ಪರಿಚಯ ಮಾಡಿಕೊಡ್ತೀನಿ.
ಸರ್ ನಮಸ್ಕಾರ ಸರ್. ನಾವು ಅಂಗವಿಕಲ ಸರ್. ನನಗೆ ಅದರಿಂದ ಏನಾಗಿಲ್ಲ ಸರ್. ಈಗ ನನಗೆ ರೇಷನ್ ಬರ್ತಾ ಇಲ್ಲ, ನಮ್ಗೆ ಮಾಹಿತಿ ಗೊತ್ತಿಲ್ಲ ಸರ್. ನಮ್ಮೂರು ಇದರಿಂದ ಅದು ಏನಾಗ್ಬೇಕು ಸರ, ನೀವು ಹೇಳ್ಕೊಡ್ಬೇಕು ರೀ. ನಮ್ಮ ಹೆಣ್ಮಕ್ಳು ದುಡಿಬೇಕು, ನಾನು ಒಲಿ ಹತ್ತಬೇಕು ಸರ. ನನ್ನ ಹಿಂದೆ ಯಾರೂ ಇಲ್ಲ, ಅಕ್ಕ ಇಲ್ಲ, ತಂಗಿಲ್ಲ, ಅಣ್ಣ ಇಲ್ಲ ಸರ. ನಾವು ಒಬ್ಬನೇ, ಮದುವೆ ಆಗೈತಿ. ನಮ್ಮ ಹೆಣ್ಮಕ್ಳು ದುಡಿಬೇಕು, ನಾವು ಒಲಿ ಹತ್ತಬೇಕು ಸರ. ಇದ್ರ ಬಗ್ಗೆ ಮಾಹಿತಿ ನೀವೇ ಹೇಳ್ಕೊಡ್ಬೇಕು ರೀ. ನನ್ನ ಕಾಲು ಹಿಂಗಾಗೈತೆ ಸರ.
ಆ ಕಡೆಯಿಂದ ಬನ್ನಿ, ನೋಡ್ತಾರೆ ಜನ.
ಆಮೇಲೆ ನೀವು ಈ ಕಡೆ ಬರ್ಬೇಕು ಸರ್.
ಹಾಂ, ಕೂತ್ಕೊಳ್ಳಿ.
ಕೂತ್ಕೊಳಕ್
ಹಾಂ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾಂ ಸ್ನೇಹಿತರೆ, ಈಗ ನಾನು ಇವ್ರ ಹತ್ರ ಕೇಳಿದ್ದೀನಿ, ಇವರು ಅಂಗವಿಕಲರಾಗಿದ್ದಾರೆ ಅಂತ ನನಗೀಗ ಹೇಳ್ತಾ ಇದ್ದಾರೆ. ಈಗ ಸಂಬಂಧಪಟ್ಟ MRW ಗದಗಿಗೆ ನಾನು ಫೋನ್ ಮಾಡಿದ್ದೀನಿ. ಈಗ ನನಗೆ ನಂಬರ್ ಕಳಿಸಿದ್ದಾರೆ MRWದು. ಈಗ MRWಯಿಂದ ಇವ್ರಿಗೆ ಕೆಲಸ ಮಾಡಿಸ್ತಾನೆ, ನೋಡೋಣ. ಸರ, ನಿಮಗೆ ಗ್ರಾಮ ಪಂಚಾಯತಿಂದ BRW ಅಂತ ಇದ್ದಾರೆ.
ಹ್ಞೂ ಸರ್.
ಅವರು ಮನೆ ಮನೆಗೆ ಬಂದು ಸಂದರ್ಶನ ಮಾಡಬೇಕು.
ಮಾಡಿಲ್ಲ ಸರ್, ಅವ್ರು ಯಾರು ಏನು ಮಾಡಿಲ್ಲ ಸರ್. ನಾನು ಅಂತ ಬಂದಿಲ್ಲ ಸರ್. ನನ್ಗೆ ಮಾಹಿತಿನೂ ಗೊತ್ತಿಲ್ಲ ಸರ್ ಅದು. ನಾ ಯಾರು ಬಂದಿಲ್ಲ ಸರ್. ನಮ್ಗೆ ಒಂದು ಕಾರ್ಡ್ ಅನ್ನೋದು ಮತ್ತೆ ಮಾಡಿ ಬರ್ತಿಲ್ಲ ಸರ್. ದವಾಖಾನೆ ರಾಡ್ ಹಾಕಬೇಕಾದ್ರೆ ಸರ್, ನಮ್ದು ಪ್ರೂಫ್ ಕೇಳಿ ಸರ್. ರೇಷನ್ ಕಾರ್ಡ್ನಾಗ ಹೆಸರು ಇರ್ಲಿಕ್ಕ ದುಡ್ಡು ಕಟ್ಸ್ಕೊಂಡ್ರು ಸರ್. ನಮ್ಮ ತಾಯಿ ಇದ್ಲು, ನಮ್ಮ ತಾಯಿ ಒಬ್ಬಾಕೆ ದುಡ್ಡು ಕಟ್ಸ್ಕೊಂಡು ಮಾಡಿಸಿ ಬಂದ್ರು ಸರ್. ನಮ್ಗೆ ಯಾರು ಮಾಹಿತಿ ಇಲ್ಲ ಸರ್ ಅದ್ರ ಬಗ್ಗೆ. ಅದ್ರ ಬಗ್ಗೆ ನೀವು ಹೇಳ್ಕೊಡ್ಬೇಕು ಸರ್.
ಇದು ನಿಮಗೆ ಸ್ಟೋರಕ್ಕೆ ಎಷ್ಟು ಬರ್ತದೆ?
ಅವು ತಾಯಾರಿಗೆ ಒಬ್ಬರಿಗೆ ಬರ್ತದೆ ಸರ್, ಅವು ನಮ್ಗೆ ಬರಲ್ಲ ಸರ್. ತಾಯಾರಿಗೆ ಒಬ್ಬರಿಗೆ ಬರುತ್ತೆ. ನಮ್ಮ ನಮ್ಮ ಕೇಂದ್ರ ಜಾತಿ ಅದ ತಂಬ ಅದನ್ನ ತಂಬ ಅಂದ್ರೆ ಸರ್, ನಮ್ಗೆ ಅದು ಮಾಹಿತಿ ಇಲ್ಲ ಸರ್. ನಮ್ಗೆ ಓದಿಲ್ಲ ನಾವು, ನಮ್ಗೆ ಗೊತ್ತಿಲ್ಲ ಸರ್ ಅದು.
ಗ್ರಾಮ ಪಂಚಾಯತಿಯಿಂದ VRW ನಮ್ಮ ಅಂಗವಿಕಲರಿಗೆ ಒಂದು ಒಬ್ಬರು ಬರ್ತಾರೆ ಮನೆ ಮನೆಗೆ ಸಂದೇಶಕ್ಕೆ, ಅವ್ರು ಬರ್ತಾರಾ?
ಇಲ್ಲ ಸರ್, ಯಾರು ಬಂದಿಲ್ಲ ಸರ್. ಯಾರು ಬಂದಿಲ್ಲ ಸರ್. ಹೆಂಗಪ್ಪ ಏನಪ್ಪ ಅಂತ ಯಾರು ಕೇಳಿಲ್ಲ ಸರ್. ಯಾರು ಬಂದಿಲ್ಲ ಸರ್. ಅದ್ರ ಬಗ್ಗೆ ಮಾಹಿತಿ ನೀವು ಹೇಳ್ಕೊಡ್ಬೇಕು ಸರ್, ನಮ್ಗೆ ಗೊತ್ತಿಲ್ಲ.
ಕಾರ್ಡ್ ಗೀಡ್ ಏನು ಮಾಡಿಸಿಲ್ಲ?
ಇಲ್ಲ ಸರ್, ಏನು ಮಾಡಿಸಿಲ್ಲ ಸರ್.
ನಿಮಗೆ ಮಾಹಿತಿ ಕೊಟ್ಟಿದ್ರೆ ಗೊತ್ತಾಗೋದು.
ಇಲ್ಲ ಸರ್, ನಮ್ಗೆ ಮಾಹಿತಿ.
ಮಾಹಿತಿ ಕೊಡೋರಿಲ್ಲ ಅಂದ್ಮೇಲೆ ಅವು ಕಾರ್ಡ್ ಎಲ್ಲಿಂದ ಮಾಡ್ತಾರೆ?
ಹ್ಞೂ ಸರ್, ಹಂಗಾಗಿ ಹಿಂಗಾಗೈತ್ರಿ. ಮಾಹಿತಿ ಏನು ಕೊಡಕನಕ ಇಲ್ಲ ಇಲ್ಲ ಸರ್ ಅವರು. ಅದಕ್ಕೆ ತಾಯಿಯರ್ದು ಒಬ್ರದ ರೇಷನ್.
ಸಂಬಳ ಬರ್ತದ ತಿಂಗಳಿಗೆ?
ಏನು ಬರಲ್ಲ ಸರ್, ಸಂಬಳ ಬರಲ್ಲ. ಅದು ಒಟ್ಟು ಏನ ಇದು ಬರ್ತೈತೆ ಸರ್, ಅದನ್ನು ರೇಷನ್ ಅಕ್ಕಿನ ಬರಲ್ಲ ಸರ್, ಸಂಬಳ ಎಲ್ಲಿ ತರ್ತೀರಿ ಸರ್?
ರೇಷನ್ ಅಕ್ಕಿನ ಬರಲ್ಲ, ಸಂಬಳ.
ರೇಷನ್ ಅಕ್ಕಿ ಬರಂಗಿಲ್ಲ, ತಿನ್ನಾಕ ತಿನ್ನಾಕ ಕೂಳಿಲ್ಲ. ರೇಷನ್ ಬಂದ್ರ ಅದಕ್ಕೆ ಉಪ್ಪು ಖಾರ ಉಪ್ಪಿನಕಾಯಿ ಸಾರು ಬೇಕು ಸರ್.
ಹೌದು.
ಅದು ಇಲ್ಲ. ನನ್ನ ಹೆಂಡತಿ ಒಬ್ಬಳು ದುಡಿಬೇಕು, ಮನಿ ನಡಿಬೇಕು. ಮೂರ್ ಮಂದಿ ಸಲಬೇಕು ಸರ್. ನಮ್ಮ ಹೆಣ್ಮಕ್ಳು ಮೂರ್ ಮಂದಿ ಸಲಬೇಕು. ಈಗ ಈಗ ಹೊಲಕ್ಕೆ ಹೋಗಿದ್ದಾಳೆ. ಈಗ ಹೊಲಕ್ಕೆ ಹೋಗ್ಯಾಳ, ರಾತ್ರಿ 6 ಗಂಟೆಗೆ ಬರ್ತಾರೆ. ಅವ್ರು ಬಂದು 300 ರೂಪಾಯಿ ದುಡ್ಡು ಬಂದಲ್ಲೇ ಶಾಂತಿ ನಡಿಬೇಕು ಸರ್. ನಮ್ಗೇನು ಯಾರು ಸವಲತ್ತು ಇಲ್ಲ ಸರ್. ನೀವು ಸವಲತ್ತು ಮಾಡ್ಕೊಡ್ರಿ, ನಿಮ್ಗೆ ಬೇಡ್ಕೊಂತೀನಿ.
ಇಲ್ಲ, ಸರ್ಕಾರದಿಂದ ನಾನು ಸ್ನೇಹಿತರೆ ಈಗ ನೋಡಿ, ಈಗ MRWಗೆ ನಾನು ಕಾಲ್ ಮಾಡ್ತೀನಿ. ಈಗ ಇವ್ರಿಗೆ UDID ಕಾರ್ಡೇ ಆಗಿಲ್ಲ ಅಂದರೆ ಇನ್ನು ಇಲ್ಲಿ ಏನು ಕೆಲಸ ಮಾಡ್ತಾರೆ ನನಗೂ ಗೊತ್ತಿಲ್ಲ. ಅದರಿಂದ ಸಂಬಂಧಪಟ್ಟ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ನಿರ್ದೇಶಕರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ, ಇದು ಪ್ರಸಾರ ಮಾಡಬೇಕು. ಯಾಕಂದರೆ ಇವತ್ತು ಸರ್ಕಾರದಿಂದ ಸಂಬಳ ಬರ್ತದೆ, ಗೌರವಧನ ಸಹಾಯಧನ ಬರುತ್ತೆ. ಆದರೆ ಸುತ್ತೋಲೆ ಪ್ರಕಾರ ವಿಕಲಚೇತನ ಮನೆ ಮನೆ ಭೇಟಿ ಮಾಡಬೇಕು VRW. ಆದರೆ ಭೇಟಿ ಮಾಡ್ತಾ ಇಲ್ಲ ನೋಡಿ. ಇವ್ರ ಸವಲತ್ತುಗಳನ್ನ ಯಾರು ಕಸಿದ್ಕೊಳ್ತಾರೆ? ಇವತ್ತು MRW VRW ಯಾವ ಪಂಚಾಯತಿ ಬರ್ತದೆ ಸರ?
ಈ ನಮ್ಮಂತರ ಯಾರು ನೋಡ್ಬೇಕು ಸರ್?
ಪಂಚಾಯತಿ ಯಾವ್ದು ಬರ್ತದೆ?
ಹೊಸ ಡಂಬಳ ಗ್ರಾಮ.
ತಾಲೂಕು ಡಂಬಳ ಗ್ರಾಮ ಪಂಚಾಯತ್.
ಡಂಬಳ ಗ್ರಾಮ ಪಂಚಾಯತಿ, ಹೊಸ ಡಂಬಳ. ನಾ ಮಾತಾಡೋದು. ನನ್ನ ಹೆಸರು ಹೇಮಂತ, ಹೇಮಂತ್ ಹೊರಕೇರಿ. ನನ್ನಿಂದ ಯಾರೂ ಇಲ್ಲ, ನಮಗೆ ರೇಷನ್ ಬರ್ತಾ ಇಲ್ಲ. ರೇಷನ್ ಮಾಹಿತಿ ಕೊಡು ಅಂತ ಹೇಳಿದ್ರು ಇಲ್ಲ. ನಮಗೆ ಸಂಬಳ ಬರ್ತಾ ಇಲ್ಲ. ಕಾಲು ಈ ಥರ ಆಗೈತಿ, ರಾಡ್ ಐತಿ, ಏಕ ನಡೆಯಕ್ಕೆ ಆಗ್ತಾ ಇಲ್ಲ. ನಮ್ಮ ಹೆಣ್ಮಕ್ಳು ಒಬ್ಬರ ದುಡಿಬೇಕು, ನಮ್ಮ ಮನೆ ನಡಿಬೇಕು. ಮೂರು ಮಂದಿ ನಾಲ್ಕು ಮಂದಿ ನಾವು ತಿನ್ನೋರು, ಒಬ್ಬ ದುಡಿಬೇಕು. ಪಗಾರ ಬರ್ತಾ ಇಲ್ಲ. ಒಂದು ಕಾರ್ಡ್ ಆ ಸರ್ ಹೇಳಕತ್ತಿದ್ದಾರೆ, ಒಂದು ಕಾರ್ಡ್ ಮಾಡಿಸೋರಪ್ಪ, ಆ ಕಾರ್ಡಿನ ಮಾಹಿತಿನೂ ಗೊತ್ತಿಲ್ಲ. ದಯವಿಟ್ಟು ಮಾಡಿಕೊಡ್ರಿ, ನಿಮ್ಗೆ ಧನ್ಯವಾದಗಳು.
ನೋಡಿ, ಈ ಥರ ವಿಶೇಷ ಚೇತನರಿಗೆ ಅನಾನುಕೂಲ ಆಗಿದೆ. ಇದ್ರ ಬಗ್ಗೆ ವರದಿ ಮಾಡ್ತಾ ಇದ್ದೀವಿ. ಇವರಿಗೆ ಸಿಗುವಂಥ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವ ಅನುದಾನಗಳು ಸಿಕ್ಕಲಿ ಅಂತ ನಾನು ಈ ಈ ವಿಡಿಯೋ ಮಾಡ್ತಾ ಇರೋದು. ಇದು ಜಾಗೃತಿ ಮೂಡಿಸುವ ವಿಡಿಯೋ. ಯಾಕಂದರೆ ವಿಶೇಷ ಚೇತನರಿಗೆ ತುಂಬ ರಾಜ್ಯ ಸರ್ಕಾರದಿಂದ ಹಣ ಎಲ್ಲ ಬರ್ತಾ ಇದೆ, ಆದರೆ ಹಣಗಳು ಸಿಗ್ತಾ ಇಲ್ಲ ಇವರಿಗೆ. ನೋಡಿ, ಒಂದು ರೇಷನ್ ಕಾರ್ಡ್ ಇಲ್ಲ, ಒಂದು UDID card ಇಲ್ಲ, ಮತ್ತು ಇವ್ರಿಗೆ ಸಂಬಳ ಬರ್ತಾ ಇಲ್ಲ, ಇವ್ರಿಗೆ ಯಾವುದೋ ಅನುಕೂಲ ಇಲ್ಲ. ಪಾಪ ಅವ್ರ ಮಿಸ್ಸಸ್ ಕೆಲಸ ಮಾಡ್ತಾರಂತೆ, ಗಂಡ ದುಡ್ದು ತಿನ್ನಬೇಕು. ಒಟ್ಟಿನಲ್ಲಿ ಒಂದು ಆಧಾರ್ ಯೋಜನೆ 1 ಲಕ್ಷ ಲೋನ್ ಆದರೂ ಇವ್ರ ಜೀವನ ಹೆಂಗೋ ಸಾಧಿಸ್ಕೊತಾರೆ. ಇದ್ರ ಬಗ್ಗೆ ಇವ್ರಿಗೇನು ಸಿಗ್ತಾ ಇಲ್ಲ ಅಂದರೆ ಇದಕ್ಕೆ ಕಾರಣ VRW. VRW ಅಂದರೆ ಇಲ್ಲಿ ಕೆಲಸ ಯಾರೂ ಮಾಡ್ತಾ ಇಲ್ಲ.
ಅಲ್ಲ ಸರ್, ಈಗ ಒಂದು ಕೆಲವೊಬ್ರು ದೋಸ್ತರು ಏನಂತಾರೆ ಸರ್, ಇಲ್ಲ ಏನ್ ದುಡ್ಡು ತಿಂತಾನ ಅದನ್ನ ಸಂಭವಿಸಂತೀನಿ ರೀ. ಈಗ ನಾನು ಒಂದು ಸ್ವಲ್ಪ ಏನಾರ ಒಂದು ಸಂಬಳ ಬಂದ್ರ ಈಟಿಲ್ದನ ಈಟ್ ಐತಿ ಅಂತ ನಾ ಹೇಳ್ಕೊಳಕ ಏನ್ ಹೇಳ್ಕೊಳಕ್ ಬೇಕ್ರೆ ಸರ್? ಏನು ಮಾಹಿತಿ ಇಲ್ರಿ ಸರ್. ಈಗ ಒಬ್ರು ಕೆಲವೊಬ್ರು ದೋಸ್ತರು ಬರ್ತಾರೆ, ಏ ಹೆಣ್ಮಕ್ಳು ದುಡ್ಡು ತಿಂತಿಲ್ಲ ಅಂತಾರ, ಅದನ್ನ ಅನ್ಸ್ಕೊಂಡಿವಿ ಸರ್. ಅದಕ್ಕೆ ಏನು ಸವಲತ್ತು ಇಲ್ಲ ಸರ್, ಸವಲತ್ತು ಮಾಡಿಕೊಡ್ರಿ. ಏನು ಹಿಂಗಾಗಿನ ಹಿಂಗಾಗ್ಲಿಕ್ಕ ನಾವು ಕೇಳ್ತಿರ್ಕಲ್ಲ ಸರ್ ನಿಮ್ಗೆ, ಹಿಂಗಾಗಿದ್ದಕ್ಕೆ ಸರ್ ನಾವು ಮಾಹಿತಿ ಕೇಳ್ತೇವೆ, ನೀವು ಮಾಡ್ರಿ.